ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೈಬರ್ ಕ್ರೈಮ್ಗೆ ಬೆಂಗಳೂರಿಗರು ಬಲಿಯಾಗಿದ್ದಾರೆ. ಸೈಬರ್ ಕ್ರೈಮ್ಗಳ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಬಗೆಗಿನ ಮಾಹಿತಿ ಇದು. ಬೆಂಗಳೂರಿನಲ್ಲಿ ಸೈಬರ್ ಅಪರಾಧಗಳು ಮೂರು ಪಟ್ಟು ಹೆಚ್ಚಳವಾಗಿವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಬರೋಬ್ಬರಿ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವಂಚನೆಯಾಗಿದೆ. ಕಳೆದ ವರ್ಷಕ್ಕಿಂತ ಮೂರು ಪಟ್ಟು ಹೆಚ್ಚಾದ ವಂಚನೆಯ ಮೊತ್ತ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಈ ವರ್ಷ ಮೂರು ಪಟ್ಟು ಹೆಚ್ಚಳವಾಗಿದೆ ವಂಚನೆಯ ಮೊತ್ತ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೇಳು ಸಾವಿರದ ಆರುನೂರು ಸೈಬರ್ ಅಪರಾಧ ಪ್ರಕರಣಗಳು ದಾಖಲಾಗಿದ್ವು. ಇನ್ನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹದಿನೇಳು ಸಾವಿರದ ನಾನ್ನೂರ ತೊಂಬತ್ತೈದು ಸೈಬರ್ ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಆದ್ರೆ ವಂಚನೆಯ ಮೊತ್ತ ಇದೆಯಲ್ಲ, ಇದು ಮೂರು ಪಟ್ಟು ಹೆಚ್ಚಳವಾಗಿದೆ. ಬರೋಬ್ಬರಿ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವಂಚನೆ ಆರೋಪ. ಒಂದು ಸಾವಿರದ ಎಂಟುನೂರು ಕೋಟಿ ಐವತ್ತೇಳು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ವಂಚನೆಯಾಗಿದೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ಸೈಬರ್ ಅಪರಾಧಿಗಳು ಸಾವಿರಾರು ಕೋಟಿಯನ್ನ ಲೂಟಿ ಹೊಡೆದಿದ್ದಾರೆ. ಸೈಬರ್ ಅಪರಾಧಿಗಳ ಕೃತ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗಿತ್ತು ಅನ್ನೋದರ ಮಾಹಿತಿ ಇದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಂಚನೆಯ ಪ್ರಕರಣಗಳು ಜಾಸ್ತಿ ಇತ್ತು, ಆದ್ರೆ ಮೊತ್ತ ಕಮ್ಮಿ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಂಚನೆ ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ ಇದೆ. ಆದ್ರೆ ವಂಚನೆ ಮಾಡಿರುವಂತಹ ಮೊತ್ತ ಇದೆಯಲ್ಲ, ಇದು ಮೂರು ಪಟ್ಟು ಹೆಚ್ಚಳವಾಗಿದೆ. ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಸೈಬರ್ ಅಪರಾಧಿಗಳ ಕೃತ್ಯ ಹೇಗಿದೆ ಅನ್ನೋದು ವಂಚನೆಯಾಗಿರುವಂತಹ ಮೊತ್ತವನ್ನ ನೋಡಿದಾಗ ಬೆಚ್ಚಿ ಬೀಳಿಸುತ್ತೆ. ಯಾವ ರೀತಿಯಾಗಿ ಬೆಂಗಳೂರಿಗರನ್ನ ಟಾರ್ಗೆಟ್ ಮಾಡಿ ಈ ಸೈಬರ್ ಅಪರಾಧಿಗಳು ವಂಚಿಸ್ತಾ ಇದ್ರು, ಹೇಗ್ ನಡೀತಾ ಇತ್ತು ಕ್ರೈಮ್, ಏನ್ ಹೇಳ್ತಾರೆ ಅಂತ ಸೈಬರ್ ಅಧಿಕಾರಿಗಳು ಇದ್ರ ಬಗ್ಗೆ?
ಮಧುಶ್ರೀ, ಕೇವಲ ಫಿಸಿಕಲ್ ಕ್ರೈಮ್ ಮಾತ್ರ ಅಲ್ಲ, ಬೇರೆ ಸೈಬರ್ ಕ್ರೈಮ್ ಹೆಚ್ಚಾಗ್ತಿದೆ ಅನ್ನೋದು ತುಂಬಾ ದಿನಗಳಿಂದ ಮಾತಾಡ್ತಾ ಇದ್ರು. ಅಂದ್ರೆ ಇದೊಂದು ಟ್ರೆಂಡ್ ರೀತಿಯಲ್ಲಿ ಬೆಳೀತಾ ಇದೆ. ಈಗ ಫಿಸಿಕಲ್ ಕ್ರೈಮ್ ಏನಿದೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡೋದಾಗ್ಲಿ, ಅಥವಾ ಅವನನ್ನ ಕೊಲೆ ಮಾಡಿ ದೋಚೋದಾಗ್ಲಿ, ಅಥವಾ ಕೊಲೆ ಯತ್ನ ಮಾಡೋದಾಗ್ಲಿ, ದರೋಡೆ ಮಾಡೋದು, ರಾಬ್ರಿ ಮಾಡೋದು, ಇದೆಲ್ಲದೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಹೆಚ್ಚಾಗುತ್ತೆ ಹೆಚ್ಚಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಅಕ್ಷರ ಸಹ ನಿಜವಾಗ್ತಾ ಇದೆ. ಈಗ ಯಾಕಂತ ಅಂದ್ರೆ ಬೆಂಗಳೂರಿನಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಇನ್ನೂರ ಆರು ಕೊಲೆಗಳಾಗಿದ್ದು, ಆದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ನೂರ ಎಪ್ಪತ್ತಾರು ಕೊಲೆಗಳಾಗಿದೆ. ಅಂದ್ರೆ ಸುಮಾರು ಮೂವತ್ತು ಕೊಲೆಗಳು ಸಂಖ್ಯೆ ಕಡಿಮೆ ಆಗಿದೆ. ಒಂದ್ ಕಡೆ ಇದಕ್ಕೆ ಪೊಲೀಸರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸಿ ಒಂದಷ್ಟು ಎಂಟು ಜ ಏಳು ಏಳರಿಂದ ಎಂಟು ಕೋಕಾ ಕೇಸ್ಗಳನ್ನು ಹಾಕಿ ಬೆಂಗಳೂರಿನ ನೂರ ಆರು ಜನ ರೌಡಿಗಳನ್ನ ಇದುವರೆಗೆ ಕಳೆದ ಒಂದು ವರ್ಷದಿಂದ ಪರಪ್ನಗರದಲ್ಲಿ ಇರಿಸಿದ್ದಾರೆ. ಆದ್ರೆ ಇನ್ನೊಂದು ಕಡೆ ನೋಡ್ಬೇಕಂತ ಅಂದ್ರೆ ಹದಿನೇಳು ಸಾವಿರದ ಆರುನೂರು ಚಿಲ್ಲರೆ ಕೇಸ್ಗಳು ಕಳೆದ ವರ್ಷ ಸೈಬರ್ ಕ್ರೈಮ್ ನಲ್ಲಿ ರಿಜಿಸ್ಟರ್ ಆಗಿತ್ತು. ಈ ವರ್ಷ ಹದಿನೇಳು ಸಾವಿರದ ನಾನೂರು ಕೇಸ್ಗಳು ಇವತ್ತಿನವರೆಗೆ ರಿಜಿಸ್ಟರ್ ಆಗಿದೆ. ಕಳೆದ ವರ್ಷ ಹದಿನೇಳು ಸಾವಿರದ ಆರುನೂರು ಕೇಸಲ್ಲಿ ಬೆಂಗಳೂರಿನ ಸಾರ್ವಜನಿಕರು ಕಳ್ಕೊಂಡಿದ್ದು ಸುಮಾರು ಆರ್ನೂರು ಕೋಟಿ ಚಿಲ್ಲರೆ ಹಣವನ್ನ. ಆದ್ರೆ ಈ ವರ್ಷ Same cases, number of cases ನೋಡ್ಕೊಂಡ್ರೆ ಸೇಮ್ ಇದೆ. ಅಂದರೆ ಹದಿನೇಳು ಸಾವಿರದ ನಾನ್ನೂರ ಐವತ್ತು ಚಿಲ್ಲರೆ ಏನಿದೆ, ಆದರೆ ಕಳೆದುಕೊಂಡಂಥ ಹಣ ಏನಿದೆ ಸಾವಿರದ ಎಂಟುನೂರು ಕೋಟಿ ಇದೆ. ಅಂದರೆ ಹೋದ ವರ್ಷ ಕಳೆದುಕೊಂಡಿದ್ದಕ್ಕಿಂತ ಮೂರು ಪಟ್ಟು ಕಳೆದುಕೊಂಡಿದ್ದಾರೆ. ಈ ಡಿಜಿಟಲ್ ಡಿಜಿಟಲ್ ಅರೆಸ್ಟು ಮತ್ತು ಈ ಫೆಡೆಕ್ಸ್ ಮೂಲಕವಾಗಿ ನಿಮ್ಮ ಫೋನ್ ನಂಬರು, ಆಧಾರ್ ನಂಬರು, ಬೇರೆ ಬೇರೆ ಮನಿ ಲಾಂಡ್ರಿಂಗಲ್ಲಿ ಯೂಸ್ ಆಗಿದೆ ಅಂತ ಹೇಳಿ ಬೆದರಿಸುವಂಥ ಒಂದು ಜಾಲ ಏನಿತ್ತು, ಈಗ ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಅತಿ ಹೆಚ್ಚು ಸೂಕ್ಷ್ಮತೆಯಿಂದ ಪ ಪರಿಗಣನೆ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದೆ. ಈ ಒಂದು ರೀತಿಯಲ್ಲಿ ಮಾಡಿದಂಥ ಅಫೆನ್ಸ್ಗಳೇನಿದಾವೆ, ಬೆಂಗಳೂರಿಗರ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹಣವನ್ನು ದೋಚಿದ್ದಾರೆ ಈ ಸೈಬರ್ ಅಫೆಂಡರ್ಗಳು. ಈ ಸಾವಿರದ ಅಂದರೆ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹಣ ಏನು ಸೈಬರ್ ವಂಚನೆಯಲ್ಲಿ ಹೋಗಿದೆ, ಇದರ ಡಿಟೆಕ್ಷನ್ ರೇಟನ್ನು ನೋಡ್ಕೊಳ್ತಾ ಹೋದರೆ ಸಂಬಂಧನೇ ಇಲ್ಲ. ಕೊಲೆಯಲ್ಲಿ ನೂರ ಎಪ್ಪತ್ತಾರು ಕೊಲೆಯಲ್ಲಿ ನೂರ ಎಪ್ಪತ್ತ ಮೂರು ಕೊಲೆಗಳು ಡಿಟೆಕ್ಷನ್ ಆಗ್ತವೆ. ನಾನೂರು ಚಿಲ್ಲರೆ ಮಾಡಿರುವಂಥ ಕೊಲೆ ಯತ್ನದಲ್ಲಿ ಸುಮಾರು ನಾನೂರ ಇಪ್ಪತ್ತು ಚಿಲ್ಲರೆ ಕೊಲೆಗಳು ಕೊಲೆ ಯತ್ನಗಳು ಡಿಟೆಕ್ಷನ್ ಆಗ್ತವೆ.
ಓಕೆ,
ಆದರೆ ಸೈಬರ್ ಕ್ರೈಮ್ನಲ್ಲಿ ಸಾವಿರದ ಎಂಟುನೂರು ಕೋಟಿ ಹೋಗಿರೋದ್ರಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಕೋಟಿ ಮಾತ್ರ ಅಷ್ಟೇ ಫ್ರೀಸ್ ಮಾಡೋಕ್ಕಾಗಿರುವಂಥದ್ದು ಮಧುಶ್ರೀ.
ಧನ್ಯವಾದ ಪ್ರಜ್ವಲ್ ತಮ್ಮ ಮಾಹಿತಿಗಾಗಿ.